ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಭಗವಂತನಿಗೆ ಕೋಪ ಬಂದರೆ ಮನುಷ್ಯರಿಗೆಲ್ಲ ಏನು ಮಾಡ್ತಾರೆ ಗೊತ್ತಾ? ಜೀವನ ಮಾಡ್ಲಿಕ್ಕೆ ಬಿಡ್ದಾಗೆ ಅವ್ರನ್ನೆಲ್ಲ ಒಂದೇ ಸಾರಿ ತನ್ನ ಹಿಂದ್ಗಡೆ ಕರ್ಕೊಂಡು ಹೋಗ್ತಾರೆ. ಹಾಗಿದ್ಮೇಲೆ ಯಾವ ರೀತಿಯಾಗಿ ಕರ್ಕೋಗ್ಬೋದು ಭಗವಂತ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದನ್ನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ಸಿಗುತ್ತೆ, ಹೊಸ ಹೊಸ ವೀಡಿಯೋಗಳನ್ನು ವೀಕ್ಷಿಸ್ಬೋದು. ಮತ್ತು ಚಾನಲ್ನಲ್ಲಿ ಇರ್ತಕ್ಕಂಥ ಹಳೆ ವೀಡಿಯೋಗಳನ್ನು ಕೂಡ ವೀಕ್ಷಿಸಿ ಜ್ಞಾನವರ್ಧಕವಾಗಿದ್ದಾವೆ ಅಂತ ಹೇಳ್ತಾ, ಯಂತ್ರ ಮಂತ್ರ ತಂತ್ರದ ಬಗ್ಗೆ ಧ್ಯಾನ ಯೋಗ ಮುದ್ರಾಭ್ಯಾಸ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಹಾಗೆಯೇ ಹಸ್ತಸಾಮುದ್ರಿಕ ಅಂಗಸಾಮುದ್ರಿಕ ಸಂಖ್ಯಾಶಾಸ್ತ್ರ ಜ್ಯೋತಿಷಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಹಿಪ್ನೋಟೈಸ್ ಇತ್ಯಾದಿ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್ ಆಗಿರ್ಬೋದು, ಕ್ರಿಮಿನಲ್ ಆಗಿರ್ಬೋದು ಇತ್ಯಾದಿ ಸಮಸ್ಯೆಗಳಿದ್ದರೆ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆಯೇ ಆತ್ಮದ ಸಮಸ್ಯೆ, ವಾಮಾಚಾರದ ಸಮಸ್ಯೆ, ಗ್ರಹಗತಿಗಳ ಸಮಸ್ಯೆ, ಕರ್ಮಫಲ ಹಾನಿಕಾರಕವಾಗಿದ್ದು ಆತ್ಮಗಳ ಸಮಸ್ಯೆ ಇದ್ದರೆ, ದೇಹದಲ್ಲಿ ಬಾಧೆ ಇದ್ದರೆ ಎರಡು ರೀತಿಯಾಗಿ ಆಯಿಲ್ ಇದೆ. ಆ ಔಷಧಿಯುಕ್ತವಾಗಿರ್ತಕ್ಕಂಥ ಆಯಿಲನ್ನು ನೀವು ಆ ಆತ್ಮದ ಸಮಸ್ಯೆಗೆ, ರೋಗ ರುಜಿನಗಳಿಗೆ ನಿವಾರಣೆಗೆ ದೇಹಕ್ಕೆ, ತಲೆಗೆ ಹಚ್ಬೋದು. ಬೇರೆ ಬೇರೆ ಇದೆ. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಇದೆ, ಅದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಅನುಕೂಲ ಇದೆ. ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಕೋಣೆಗಳಲ್ಲಿ ಹಾಕೋದ್ರಿಂದ ಸಕಾರಾತ್ಮಕ ವಾತಾವರಣ ನಿರ್ಮಾಣ ಆಗಿ ಧ್ಯಾನಾಭ್ಯಾಸ, ಭಕ್ತಿ ಆಚರಣೆಗಳಲ್ಲಿ ಹೆಚ್ಚಿನ ಶಕ್ತಿ ಲಭ್ಯ ಆಗುತ್ತೆ. ವಿಶೇಷವಾಗಿ ಪೂಜಾಗೃಹಕ್ಕೆ ಹಾಕೋದಾದರೆ ಪ್ರತ್ಯೇಕ ಪಾತ್ರೆ ನೀಡಬೇಕು, ಪ್ರತ್ಯೇಕವಾಗಿ ಧೂಪದ ಪೌಡರ್ನ ತೆಗೆದಿಟ್ಕೋಬೇಕು. ಈಗ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಅದರ ನಿವಾರಣೆಗೆ ಸಂಕಲ್ಪ ಮಾಡಿ ನೀವು ಮನೆಯಲ್ಲಿ ಅಂಗಡಿ ಮಳಿಗೆ ಮುಂಗಟ್ಟು ವ್ಯವಹಾರಗಳನ್ನು ಎಲ್ಲಿ ಮಾಡ್ತೀರಿ ಅಲ್ಲಿ ಚೇಂಬರ್ಗಳಲ್ಲಿ ನೀವು ಹಾಕೊಳ್ಳೋದ್ರಿಂದ ಅನುಕೂಲ ಆಗ್ತಾ ಬರುತ್ತೆ. ಈಗ ವಿಡಿಯೋದಲ್ಲಿ ನಾವು ಮುಂದುವರಿತಾದರೆ, ಭಗವಂತನಿಗೆ ಕೋಪ ಬಂದರೆ ನಿಮ್ಮನ್ನೆಲ್ಲ ಭೂಮಿ ಮೇಲೆ ಇಲ್ಲಿ ಬಿಡೋದೇ ಇಲ್ಲ, ಎಲ್ಲರನ್ನು ಒಂದೇ ಸಾರಿ ಕರ್ಕೊಂಡು ಹೋಗ್ತಾರೆ. ಹೇಗೆ ಗೊತ್ತಾ? ಜೀವನ ಎಂಬತಕ್ಕಂಥದ್ದೇನಿದೆ, ಈ ಆತ್ಮಗಳನ್ನು ನೀವು ಗಮನಿಸಿ, ಇರ್ತಕ್ಕಂಥ ಕೋಟಿ ಕೋಟಿ ಜನಗಳಲ್ಲಿ ವಿದ್ವಾಂಸರು, ಪರಿಣಿತರು, ಪಾಮರರು, ಪಂಡಿತರು, ಎಂತೆಂಥ ಜನಗಳನ್ನು ನಾವು ಈ ಭೂಮಿ ಮೇಲೆ ಬಂದು ಹೋಗ್ಬಿಟ್ಟಿದ್ದಾರೆ, ಈಗಲೂ ಇದ್ದಾರೆ, ಮುಂದಕ್ಕೂ ಬರ್ತಾರೆ. 2050ಕ್ಕೆ ಈ ಜಗತ್ತು ಎಂಬತಕ್ಕಂಥದ್ದು ಎಲ್ಲವೂ ಕೂಡ ಇನ್ಸ್ಟ್ರುಮೆಂಟ್ಗಳಿಂದಾನೇ ನಡೆಯುತ್ತಾ, ಅಂದರೆ ವಿಮಾನ. ನಾನು ಒಂದು ಸಾರಿ ಆತ್ಮದ ರೂಪದಲ್ಲಿ ಟ್ರಾನ್ಸ್ ಆಗಿದ್ದಾಗ ಬೇರೆ ಲೋಕಗಳಿಗೆ ದೈವಶಕ್ತಿ ನನ್ನನ್ನು ಕೊಂಡೊಯ್ಯಲಾಗಿದೆ. ಅಲ್ಲೆಲ್ಲರೂ ಕೂಡ ಒಬ್ಬರು ಹೆಜ್ಜೆ ಇಟ್ಟು ನಡೀತಕ್ಕಂಥದ್ದಿಲ್ಲ. ಕೆಳಗಡೆ ಎಲ್ಲ ಕತ್ಲೆ, ಮಧ್ಯದಲ್ಲೆಲ್ಲ ಬೆಳಕು, ಮೇಲ್ಗಡೆ ಅಂತೂ ಫುಲ್ ಬೆಳಕು. ಎಲ್ಲರೂ ಕೂಡ ವಿಮಾನದಲ್ಲಿ ನಡೆಯೋದೆ. ಆ ಭೂಮಿಗಳಿಗೆ ಈ ಆಧಾರವೇ ಇಲ್ಲ, ಆ ಭೂಮಿಗಳಲ್ಲ ಬಿಲ್ಡಿಂಗ್ಗಳಿಗೆ ಆಧಾರನೇ ಇಲ್ಲ ಏನೂ. ಆದರೂ ಎಲ್ಲ ನಿಂತಿದ್ದ. ಆದರೆ ಎಲ್ಲರೂ ಕೂಡ ಯಾರೂ ಕೂಡ ನಡ್ಕೊಂಡು ಹೋಗೋದಿಲ್ಲ, ಎಲ್ಲರೂ ಕೂಡ ಅವ್ರವ್ರದ್ದು ವಿಮಾನಗಳಲ್ಲೇ ಸಂಚಾರ ಮಾಡ್ತಾರೆ. ಬೆಳಕಿನ ಮಳೆ.
ಜೊತೆಗೆ ಈ ಗುಂಡುಗಳನ್ನು ಹಾರಿಸ್ತಾರಲ್ಲ, ಆ ರೀತಿಯಾಗಿ ಹಿಂದಿನ ಕಾಲದಲ್ಲಿ ಬಾಣದಲ್ಲಿ ಹೊಡಿತಾ ಇದ್ರು, ಈಗಿನ ಕಾಲದಲ್ಲಿ ಕೋವಿ ಬೇರೆ ಆಯುಧಗಳನ್ನು ನೀವು ನೋಡ್ತೀರಾ. ಆದರೆ ಅಲ್ಲಿನ ಎಲ್ಲ ಸಂಕಲ್ಪದ ಮೂಲಕ ಎಲ್ಲ ಒಂದು ರೀತಿಯಾಗಿ ಆ ಇನ್ಸ್ಟ್ರೂಮೆಂಟಿಗೆ ನೋಡಬೇಕಂದ್ರೆ ಎಲ್ಲಿ ನೋಡಿದ್ರೂ ಬೆಳಕೆ, ಎಲ್ಲಿ ನೋಡಿದ್ರು ಘರ್ಷಣೆ ಟೈಪ್. ಎಲ್ಲರೂ ಕೂಡ ಅವರವರ ಚಕ್ರಗಳಲ್ಲಿ ಅಂದರೆ ಯಂತ್ರಗಳಲ್ಲಿ ಹಾರೋಗಿ ಮನೆ ಮನೆಗಳಿಗೆ ಸೇರ್ಕೋತಾರೆ. ಮನೆಗೆ ಭೂಮಿನೇ ಇಲ್ಲ, ಆದಾಯನೇ ಇಲ್ಲ, ಆಧಾರನೇ ಇಲ್ಲ, ತಳಪಾಯನೇ ಇಲ್ಲ. ಆ ರೀತಿಯಾದಂಥ ಒಂದು ಲೋಕದ ಸ್ಥಿತಿ. ಇಲ್ಲಿ ಗಮನಿಸ್ತಕ್ಕಂಥ ವಿಷಯ ಏನಂದರೆ, ಎಲ್ಲ ಉಪಕರಣಗಳ ಮೂಲಕ ನಡೀತಕ್ಕಂಥದ್ದು, ಮಾತನಾಡ್ತಕ್ಕಂಥದ್ದು, ಮನುಷ್ಯನ ಸಂಬಂಧಗಳಿಗೆ ಬೆಲೆ ಇಲ್ಲ, ಮಾತಿಗೆ ಬೆಲೆ ಇಲ್ಲ, ಯಾವುದೇ ರೀತಿಯಾದ ಆಚರಣೆಗೆ ಬೆಲೆ ಇಲ್ಲ, ಪ್ರೀತಿ ಪ್ರೇಮಕ್ಕೆ ಬೆಲೆ ಇಲ್ಲ, ನಂಬಿಕೆಗೆ ಬೆಲೆ ಇಲ್ಲ, ವಿಶ್ವಾಸಕ್ಕೆ ಬೆಲೆ ಇಲ್ಲ, ಏನು ಬೆಲೆ ಇಲ್ಲ. ಎಲ್ಲ ಕೂಡ ಸ್ವತಂತ್ರ ಆಗಿರ್ತಾರೆ. ಹಣಕಾಸಿನ ಅನುಕೂಲಕ್ಕೂ, ವಿಮಾನಗಳ ಅನುಕೂಲಕ್ಕೂ, ಹಾಗೆ ಇಲ್ಲಿಂದ ಇನ್ನೊಂದು ಲೋಕಗಳಿಗೆ ಹೋಗ್ತಕ್ಕಂಥದ್ದು ಎಷ್ಟೆಷ್ಟು ಕಂಡುಹಿಡಿತಾರೆ, ಏನೇನು ಮಾಡ್ತಾರೆ ಗೊತ್ತಾಗೋದಿಲ್ಲ. ಅಂದರೆ ಆತ್ಮದ ಶಕ್ತಿ ಪ್ರಬಲ. ನಾವು ಜಗತ್ತಿನಲ್ಲಿ ಎಲ್ಲ ರೀತಿಯಾದಂತಹ ಚಿತ್ರ ವಿಚಿತ್ರ ಭಿನ್ನ ಭಿನ್ನವಾದಂಥ ಶಕ್ತಿ ಸಾಮರ್ಥ್ಯ ಉಳ್ಳಂಥ ಜೀವಗಳನ್ನು ಭೂಮಿ ಮೇಲೆ ಹುಟ್ಟೋಗಿರೋ. ಇವತ್ತು ದೇವಸ್ಥಾನಗಳಲ್ಲಿ ಅಷ್ಟೊಂದು ಶಿಲೆ ಇದನ್ನೆಲ್ಲ ನೋಡಿ, ನೀವೊಂದು ಶಿಲೆ ಮಾಡಿ ಅಂತಂದರೆ ಒಂದು ವರ್ಷ ಬೇಕು ಎಲ್ಲ ಅವು ಕೆತ್ತನೆ ಮಾಡಲಿಕ್ಕೆ. ಅಂತಂಥದ್ದೆಲ್ಲ ರೆಡಿ ಮಾಡಿ ಆ ದೇವಾಲಯ ನಿರ್ಮಾಣ ಮಾಡೋಗಿದ್ರೆ, ಅದೇ ರೀತಿಯ ದೇವಾಲಯ ಮಾಡಲಿಕ್ಕೆ ಈಗಿನವರೆಗೂ ಹರಸಾಹಸ ಪಡಬೇಕು. ಅಷ್ಟರ ಮಟ್ಟಿಗೆ ಶಕ್ತಿ, ಸಾಮರ್ಥ್ಯ, ಆಧ್ಯಾತ್ಮಿಕ ಬಲ, ದೈವದ ಕೃಪೆ, ಆ ಭಗವಂತನೊಂದಿಗೆ ಕಾಂಟ್ಯಾಕ್ಟ್ ಎಂಬತಕ್ಕಂಥ ಅಷ್ಟರ ಮಟ್ಟಿಗೆ ಬಲವಾಗಿದ್ದು ಅಂತಂಥವರೆಲ್ಲ ಹುಟ್ಟಿ ಹೋಗ್ಬಿಟ್ಟಿದ್ದಾರೆ. ಈಗಲೂ ಕೂಡ ಒಳ್ಳೊಳ್ಳೆ ಕೆಲಸಗಳನ್ನು ಎಲ್ಲ ವಿಭಾಗದಲ್ಲಿ ಸಾಕಷ್ಟು ಜನ ಮಾಡ್ತಾ ಇದ್ದಾರೆ, ಮುಂದೆ ಕೂಡ ಬರ್ತಾರೆ. ಇದೇನು ಒಂದು ಪ್ರವಾಸ ನಮಗೆ ಉದಾಹರಣೆಯಾಗಿ ಯಾಕೆ ಸಿಗುತ್ತೆ? ನಮ್ಮ ಹಿಂದ್ಲವ್ರು ಬಂದವರು ಇಲ್ಲಿಲ್ಲ ಅಂಥ ದೇವಾಲಯಗಳನ್ನು ಮಾಡಿದ್ದಾರೆ. ಆ ರೀತಿಯಾಗಿ ಈಜಿಪ್ಟ್ನಲ್ಲಿರ್ತಕ್ಕಂಥ ಪಿರಮಿಡ್ಗಳನ್ನು ನೀವು ನೋಡ್ತೀರಾ, ಯಾವ್ಯಾವುದು ದೇವಸ್ಥಾನಗಳಲ್ಲಿ ನೀವು ನೋಡ್ತೀರಾ. ಒಂದು ಭಗವಂತನ ದೇವಾಲಯಗಳೇ ನಮಗೆ ಸಾಕ್ಷಿಗಳಾಗಿ ಹೆಚ್ಚಾಗಿ ಸಿಗ್ತಕ್ಕಂಥದ್ದು. ಅಮರ್ನಾಥ್ ಗುಫಾ ಆಗಿರ್ಬೋದು, ಅಲ್ಲೂ ಕೂಡ ಹಿಮದಲ್ಲಿ ನಿರ್ಮಾಣ ಆಗ್ತಕ್ಕಂಥ ಶಿವಪ್ಪ, ಆಧ್ಯಾತ್ಮಿಕತೆ ಇತ್ಯಾದಿ ಇದನ್ನೆಲ್ಲ ನೋಡ್ಬೋದು. ಇದರ ಅರ್ಥ ಏನಂದರೆ, ನಾವು ಪ್ರವಾಸಕ್ಕೆ ಬಂದಿದ್ದೇವೆ. ಇಲ್ಲಿ ಪ್ರವಾಸಕ್ಕೆ ಬಂದುಬಿಟ್ಟು ಜೀವನ ಹೇಗಿರುತ್ತೆ ಅಂತ ನೋಡ್ಕೋಗ್ಬೇಕು ಅನ್ನೋದು ಬಿಟ್ಟು ನಮ್ಮ ಆತ್ಮರೂಪದ ಸ್ಥಿತಿಯನ್ನೇ ನಾವು ಮರೆತು ಅದಕ್ಕಿರ್ತಕ್ಕಂಥ ಒಂದು ಜೀವಾಳ, ಅದಕ್ಕೆ ಜೀವ ಅಂತ ಕರಿತೇವೆ. ಈ ಜೀವನ ವ್ಯಾಪನೆಯನ್ನು ಮಾಡಲಿಕ್ಕೆ ಇರ್ತಕ್ಕಂಥದ್ದು. ಈಗ ಹಣ್ಣಿಗೆ ಸಿಪ್ಪೆ ಇರುತ್ತಲ್ವಾ, ಹಣ್ಣು ಆತ್ಮ, ಸಿಪ್ಪೆ ರಕ್ಷಣೆಗೆ, ಹಾಗೆ ಜೀವ ಈ ಭೂಮಂಡಲದಲ್ಲಿ ಕಾರ್ಯ ಮಾಡಲಿಕ್ಕೆ. ಆತ್ಮ ಕಾರ್ಯ ಮಾಡೋದಿಲ್ಲ, ಆತ್ಮ ಹಾಗೆ ಇರುತ್ತೆ. ಆತ್ಮ ಬೇರೆ ಬೇರೆ ಲೋಕಗಳಿಗೆ ಹೋಗಿ ಬೇರೆ ಬೇರೆ ರೂಪನೂ ತಾಳುತ್ತೆ, ಅದಕ್ಕೆ ಶಕ್ತಿ ಇದೆ. ಆದರೆ ಈ ಜೀವ ಇಲ್ಲಿಗೆ ಮಾತ್ರ. ಹಾಗಾಗಿ ಹಣ್ಣಿನ ಮೇಲೆ ಸಿಪ್ಪೆ ಹೇಗೋ ಹಾಗೆ ಆತ್ಮದ ಮೇಲೆ ಜೀವಾಳ.
ಈ ಜೀವ ಏನು ಕಾರ್ಯವನ್ನು ಮಾಡ್ಕೊಂಡು ಹೋಗೋದು ಅದಕ್ಕೆ ಬಂದಿದೆ. ಅದನ್ನು ಬಿಟ್ಬಿಟ್ಟು ಹೊಡೆದಾಡೋದು, ತೊಂದರೆ ಕೊಡೋದು, ಬಾಂಬಾಕ್ಸ್ ಇಡ್ಸೋದು, ಪಾಪ ಬಂದಿರೋರನ್ನ ಸಾಯಿಸ್ಬಿಡೋದು, ಮೊದಲೇ ಅವ್ರು ಬದುಕ್ತಂಗೆ ಮಾಡೋದು, ಅವ್ರ ಜೀವನನ ಕಿತ್ಕೊಳ್ಳೋದು, ಅವ್ರಿಗೆ ಆಯಸ್ಸಿಗೆ ಹಾನಿ ಮಾಡೋದು, ಈ ಪ್ರಯಾಣದ ವ್ಯವಸ್ಥೆನೇ ಅವ್ಯವಸ್ಥೆ ಮಾಡೋದು, ಇದನ್ನೆಲ್ಲ ಮಾಡ್ತಾ ಕೂತ್ಕೊಂಡು ಭಗವಂತನ ಕೋಪ ಬಂದರೆ ಏನು ಮಾಡ್ತಾರೆ ಗೊತ್ತಾ? ಈಗ ಗಮನಿಸಿ, ಒಬ್ಬ ಮೀನುಗಾರ ಹೋದರೆ ಒಂದು ಸಮುದ್ರಕ್ಕೆ ಅಥವಾ ಯಾವ್ದಾದ್ರು ಹೊಳೆಗೆ ಹೋಗ್ತಾನೆ ಅಂತ ಇಟ್ಕೊಳ್ಳಿ. ಆ ಸಂದರ್ಭದಲ್ಲಿ ಬಲೆ ತೊಗೊಂಡು ಹೋಗಿರ್ತಾನೆ ಅವನಿಗೆ ಗೊತ್ತಿರುತ್ತೆ ಮೀನುಗಳನ್ನೆಲ್ಲ ಹೇಗೆ ಹಿಡಿಬೇಕಂತ. ಅಂದರೆ ಹೀಗೆಲ್ಲ ಹಿಂಗೆ ಎಸ್ದು ಬಿಟ್ರೆ ಅದೆಲ್ಲ ಹೋಗ್ಬಿಟ್ಟು ಎಷ್ಟೆಷ್ಟು ಮೀನು ಇರ್ತಾವೆ ಹಿಂಗೆ ಬಂದು ಬಂದು ಅದಕ್ಕೆ ಸಿಕ್ಕಾಕೊಬಿಡ್ತಾವೆ. ಅಂದರೆ ಆ ಒಂದು ಕನೆಕ್ಟಿವಿಟಿ ಇದೆ ಅಂತ. ಈ ಜೇಡು ಕೂಡ ಬಲೆ ಹೆಣ್ದಿರುತ್ತೆ, ಅಲ್ಲಿ ಯಾವುದಾದ್ರೂ ಒಂದು ಇರುವೆ ಅಥವಾ ನೊಣ ಎಂಥದಾದ್ರು ಹೋದರೆ ಅಲ್ಲೋಗಿ ಅಂಟ್ಕೊಬಿಡ್ತಾವೆ, ಕಾಲಿಗೆ ಅಯಸ್ಕಾಂತಂಗೆ ಸಿಕ್ಕಾಕೊಬಿಡ್ತಾವೆ, ಹೊರಗಡೆ ಬರೋಕ್ಕಾಗಲ್ಲ. ಬೇಕಾದರೆ ನೀವು ನೋಡಿ, ಜೇಡ ಯಾವ್ದಾದ್ರು ಪಾಳು ಬಿದ್ದ ಮನೆ ಅದಿದ್ದು ಜಾಗ ಇರ್ತಾವಲ್ಲ, ಅಲ್ಲೆಲ್ಲ ಬಲೆ ಆಗಿರ್ತಾವಲ್ವಾ, ಅದು ಎಣ್ದಿರುತ್ತಲ್ಲ ಜೇಡ, ಅಲ್ಲೆಲ್ಲ ಸೊಳ್ಳೆಗಳು ಹೋಗಿ ಸಿಕ್ಕಾಕೊಬಿಟ್ಟಿರುತ್ತೆ. ಯಾಕೆ ಸೊಳ್ಳೆಗೆ ಹಾರಕ್ಕಾಗತ್ತೆ, ಅದಕ್ಕೇನು ತಾಕತ್ತಿಲ್ವಾ, ಹೋಗಿ ಸಿಕ್ಕಾಕೊಬಿಟ್ಟಿರುತ್ತೆ. ಏನೋ ಅದಕ್ಕೆ ಕಾಂಟ್ಯಾಕ್ಟ್, ಏನು ಆ ಬಲೆಯ ಎಳೆಯ ಜೊತೆಗೆ ಅದ್ರ ಕಾಲಿಗೆ ಇರ್ತಕ್ಕಂತಹ ಆ ಒಂದು ಕನೆಕ್ಟಿವಿಟಿ ಏನಿದೆ ಅದನ್ನು ಹೊರಗೆ ಬರೋಕ್ಕೆ ಬಿಡಲಿಲ್ಲ. ಬಲೆಗೆ ಅಂತ ವ್ಯವಸ್ಥೆಯನ್ನಿಟ್ಟಿರ್ತಕ್ಕಂಥ ಭಗವಂತ ಜೇಡರ ಹುಳು ಉಗಿಯುವ ಆ ನೀರು ಹೋಗಿ ಒಂದು ರೇಖೆ ರೂಪದಲ್ಲಿ ಬಲೆಯಾಗಿ ನಿರ್ಮಾಣವಾಗುವುದಕ್ಕೆ ಸಿಕ್ಕಿ ಹಾಕಿಕೊಳ್ತಕ್ಕಂಥ ಇನ್ನೊಂದು ಜೀವ, ಅದು ಹಾರಬಲ್ಲದು. ಈ ರೀತಿಯಾದ ಒಂದು ವಿಸ್ಮಯ ಸ್ಥಿತಿಯನ್ನು ಭಗವಂತ ಇಟ್ಟಿದ್ದಾನೆ. ಅಂದರೆ ಜೀವ ಜೀವಗಳ ಜೊತೆಗೆ ಯಾವ ಬಲೆನೂ ಯಾವ ಕಾಂಟ್ಯಾಕ್ಟು ಇಟ್ಕೊಂಡಿಲ್ವಾ? ಖಂಡಿತ ಇಟ್ಕೊಂಡಿದ್ದಾರೆ. ಅದಕ್ಕೆ ದೇವರೆಲ್ಲಿದ್ದಾನೆ? ನಿನ್ನ ಹೃದಯದಲ್ಲಿದ್ದಾನೆ ಅಂತಾರೆ. ಭಗವಂತ ಎಲ್ಲಿಲ್ಲ, ನಮ್ಮ ಹೃದಯದಲ್ಲಿ. ಇಡೀ ದೇಹವನ್ನೇ ನೀವು ನೋಡಿ ಬೇಕಾದ್ರೆ ಚರ್ಮ ಬದಲಾಗತ್ತೆ, ಉಗುರುಗಳು ಬದಲಾಗ್ತವೆ, ತಲೆ ಕೂದಲು ಬದಲಾಗತ್ತೆ, ಕಣ್ಣು ಇದ್ದಂಗೆ ಇದೊಂದು ಇರುತ್ತೆ, ಅದ್ರ ಬಗ್ಗೆ ಇನ್ನೊಂದು ವೀಡಿಯೋ ಮಾಡ್ತೇನೆ. ಮೂಗು ನೋಡಿ ಬದಲಾಗುತ್ತೆ, ಹಣೆ ನೋಡಿ, ಪ್ರತಿಯೊಂದು ದೇಹದ ಅಂಗಾಂಗಗಳು ಬದಲಾಗ್ತವೆ. ಆದರೆ ಯಾವುದು ಹೃದಯ ಹುಟ್ಕೊಂಡು ಬಂದಿತ್ತು ಅದು ಒಂದೇ ಸಮ ನಿತ್ಯ ನಿರಂತರ. ಕಾಲುಗಳು ನಡೆದಾಡ್ತಿರುವ ಪಾಪ ವಿಶ್ರಾಂತಿ ಪಡ್ಕೋತವೆ, ಕೈಗಳು ಕೆಲಸ ಮಾಡ್ತಿರೋ ವಿಶ್ರಾಂತಿ ಪಡ್ಕೋತವೆ, ಕಣ್ಣು ನೋಡ್ತಾ ಇದ್ರೂ ಕೂಡ ವಿಶ್ರಾಂತಿ ಪಡ್ಕೋತೆ, ಕಿವಿ ಹಾಗೆ ಸುಮ್ಮನಿದ್ರು ಕೇಳಿಸ್ಕೊಳ್ದೇ ಇರುತ್ತೆ. ಅದ್ರ ಹೃದಯ 24 ಗಂಟೆ ಬಿಡುತ್ತೆ. ಅದೇ ಭಗವಂತ, ಭಗವಂತನಿಗೆ ಆ ಶಕ್ತಿ ಇರೋದು, ಬೇರೆಯವ್ರಿಗೆ ಯಾರಿಗೂ ಇಲ್ಲ. ಹಾಗಾಗಿ ಜೀವಗಳ ಜೊತೆಗೆ ಪರಮಾತ್ಮ ಏನಿದೆ ಎಲ್ಲರ ಜೊತೆಗೂ ಕೂಡ ಈ ಒಂದು ಆತ್ಮ ಎಂಬತಕ್ಕಂಥದ್ದು ಏನಿದೆಯಲ್ಲ, ಕನೆಕ್ಟಿವಿಟಿ ಇಟ್ಕೊಂಡು ಬಂದು ಈ ಜಗತ್ತಲ್ಲಿ ಆ ಪರಬ್ರಹ್ಮನಿಂದ ಉತ್ಪನ್ನವಾಗಿರ್ತಕ್ಕಂಥ ಆತ್ಮಕ್ಕೆ ಮ್ಯಾಚಿಂಗ್ ಮತ್ತಿನ್ನೆಲ್ಲೂ ಸಿಗೋದಿಲ್ಲ. ನೀವು ನೋಡಿ, ಆತ್ಮ ಪರಮ ಪ್ರಕಾಶಿತ, ಆ ಪರಬ್ರಹ್ಮ ಸರ್ವ ಪ್ರಕಾಶಿತ. ಆ ಪರಬ್ರಹ್ಮನಿಂದ ಹುಟ್ಟಿರ್ತಕ್ಕಂಥ ಈ ಆತ್ಮ ಏನಿದೆ ಇದು ಬಲು ಪ್ರಕಾಶಿತವಾಗಿರ್ತಕ್ಕಂಥದ್ದು. ಇದು ಮತ್ತು ಪರಮಾತ್ಮ, ಆತ್ಮ ಮತ್ತು ಪರಮಾತ್ಮ ಇಬ್ಬರು ಮ್ಯಾಚಿಂಗ್ ಆಗ್ತಾರೆ. ಇದನ್ನು ಬಿಟ್ಟರೆ ಇಡೀ ಜಗತ್ತಲ್ಲಿ ಇವುಗಳಿಗೆ ಮ್ಯಾಚ್ ಆಗ್ತಕ್ಕಂಥದ್ದೇನೂ ಇಲ್ಲ. ಅಂದರೆ ಮ್ಯಾಚಿಂಗ್ ಆಗಿದೆ ಅಂದರೆ ಕನೆಕ್ಟಿವಿಟಿ ಇದೆ, ಅವರಿಂದನೇ ಉತ್ಪನ್ನ ಆಗಿರೋದು, ಹೌದಲ್ವೇ? ಹಾಗಾಗಿ ಎಲ್ಲರ ಜೊತೆಗೂ ಕೂಡ ಕನೆಕ್ಟಿವಿಟಿ ಇದೆ. ಭೂಮಂಡಲದಲ್ಲಿ ನೋಡಿ, ನಿಮಗೆ ತಾಕತ್ತಿದ್ರೆ, ನಿಮಗೆ ಧೈರ್ಯ ಇದ್ದರೆ, ನಿಮ್ಗೆ ಸಾಹಸ ಇದ್ದರೆ ಭೂಮಿಯಿಂದ ಓಡೋಗಿ ನೋಡ್ತಾನೆ. ಎಲ್ಲಿ ಓಡೋದ್ರೂ ಭೂಮಿ ಮೇಲೆ ಇರಬೇಕು, ಇಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಭಗವಂತ ಬುದ್ಧಿವಂತ, ಎಲ್ಲರಿಗೂ ಮೂಗ್ದಾರ ಹಾಕಿಟ್ಕೊಂಡಿದ್ದಾನೆ. ಈ ಮೂಗಿನ ಕೆಳಗಡೆ ಚಿಹ್ನೆ ಏನು ಬರುತ್ತೆ, ಇದು ಲಾಕ್. ನಾವು ಮನೆಗೆ ಬೀಗ ಹಾಕೊಂಡು ಹೋಗ್ತೀವಲ್ವಾ, ಬೀಗದ ಕಾಯಿ ಹಿಂದೆ ಬರ್ತಾ ಇದ್ವಲ್ಲ, ಈಗೆಲ್ಲ ಡೋರ್ ಲಾಕ್ ಬಂದುಬಿಟ್ಟಿದ್ದ. ಹಿಂದೆ ಬೀಗದ ಕಾಯಿ ಇತ್ತಲ್ವ, ಪೆಟ್ಟಿಗೆಗೆಲ್ಲ ಹಾಕಿ, ಮರದ ಪೆಟ್ಟಿಗೆಗೆ ಹಾಕೋರು, ಕಬ್ಬಿಣದ ಪೆಟ್ಟಿಗೆಗೆ ಹಾಕೋರು, ಮತ್ತು ಎಂಥದ್ದು ತಗಡಿನ ಪೆಟ್ಟಿಗೆಗೆ ಹಾಕೋರಲ್ವಾ, ಬಾಗಿಲಿಗೂ ಹಾಕೋರಲ್ವಾ. ಆ ಬೀಗ ನೋಡಿ ಹಿಂಗಾಗಿ ಹಿಂಗೆ ಅದೇ ರೀತಿಯಾಗಿ ಮೂಗಿನ ತುದಿಯಲ್ಲಿದೆ ಬೀಗ. ಏಕೆಂದರೆ ಇದನ್ನು ತೆಗೆದುಬಿಟ್ರೆ ಗೊತ್ತಾಗ್ಬಿಡುತ್ತೆ ನಿಮ್ಗೆ ಅಹಂ ಬ್ರಹ್ಮಾಸ್ಮಿ ಅಂತ. ಅಗಣಿತವಾದಂಥ ಶಕ್ತಿ ಬಲ ತೊಗೊಬಿಡ್ತಾರೆ. ಅದನ್ನ ನೀವು ಇಲ್ಲಿರೋಕ್ಕಾಗೋದೇ ಇಲ್ಲ ಭೂಮಿ ಮೇಲೆ, ಅದಕ್ಕೋಸ್ಕರ ನಿಮ್ಮ ಲಾಕ್ ಮಾಡಿ ಹಾಕ್ಬಿಟ್ಟಾರೆ. ಅಂದರೆ ಭೂಮಿನೂ ಕೂಡ ಅಷ್ಟೇ, ಇಲ್ಲೇ ಲಾಕ್ ಮಾಡಿದ್ದಾರೆ. ಇಲ್ಲೇ ತತ್ವವನ್ನು ಹುಟ್ಟಿಸ್ಕೋಬೇಕು. ಇಲ್ಲಿಂದ ನೀವು ಹೊರಗಡೆ ಹೋಗಿ ಬರ್ಬೇಕಾದ್ರೆ ಅದು ಆತ್ಮದ ರೂಪದಲ್ಲೇ, ಆ ಭಗವಂತನ ನಿಜ ಸ್ವರೂಪದಲ್ಲೇ ನೀವು ಮೇಲಕ್ಕೆ ಹೋಗ್ಬೇಕು. ಅದನ್ನು ಬಿಟ್ಟರೆ ಎಲ್ಲೂ ಹೋಗೋಕ್ಕಾಗೋದಿಲ್ಲ. ನಿಮಗೆ ಧೈರ್ಯನೂ ಇಲ್ಲ, ಸಾಹಸನೂ ಇಲ್ಲ, ನಿಮಗೆ ಶಕ್ತಿನೂ ಇಲ್ಲ ಇಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ. ಎಲ್ಲಿಗೆ ಹೋಗ್ತಾರೆ? ಎಲ್ಲಿದೆ ಇನ್ನೊಂದು ಜಾಗ ಏನು ಗೊತ್ತೇ ಇಲ್ಲ. ಕಂಡುಹಿಡಿಬೇಕು. ಮಂಗಳ ಗ್ರಹಕ್ಕೆ ಹೋಗ್ಬೇಕಾ, ಚಂದ್ರಗ್ರಹಕ್ಕೆ ಹೋಗ್ಬೇಕಾ, ತಿರುಪತಿಗೆ ಹೋಗಿ ಭಗವಂತನಲ್ಲಿ ಶರಣಾಗಬೇಕು. ಅವರು ಧೈರ್ಯ ಕೊಟ್ಟರೆ, ಅವರು ಅವಕಾಶ ಕೊಟ್ಟರೆ, ಅವರು ಮಾರ್ಗ ಕೊಟ್ಟರೆ, ಅವರು ಶಕ್ತಿ ಕೊಟ್ಟರೆ, ನಾನಿದ್ದೀನಿ ಏನು ವಿಘ್ನ ಆಗ್ದಂಗೆ ನೋಡ್ಕೋತೀನಿ ಅಂತಂತಿದ್ರೆ ಮುಂದಕ್ಕೇನಾರು ಹೋಗಲ್ಲ ಅಂಥದ್ದಿದೆ ಅಂತ ನೋಡ್ಲಿಕ್ಕಾಗೋದು. ಅಂದ್ರೆ ಅರ್ಥ ಏನು? ಇಡೀ ಜಗತ್ತೇ ಭಗವಂತ, ಇಡೀ ಜಗತ್ತಿನ ನಿಯಂತ್ರಣ ಎಂಬತಕ್ಕಂಥದ್ದು ಸರ್ವ ನಿಯಾಮಕನಾಗಿರ್ತಕ್ಕಂಥ ಪರಬ್ರಹ್ಮ ಪರಮೇಶ್ವರನದ್ದು. ಹಾಗಾಗಿ ಈ ಭೂಮಿ ಮೇಲೆ ಎಷ್ಟು ಜೀವರಾಶಿಗಳು ಎಲ್ಲೇ ಇರಲಿ, ಕರ್ರಗಿದ್ದಾರೆ, ಬೆಳ್ಳಗಿದ್ದಾರೆ, ಕಪ್ಪಗಿದ್ದಾರೆ, ಹೇಗಿದ್ದರು, ಒಳ್ಳೆಯವರು ಕೆಟ್ಟವರು ಹೇಗಿದ್ದಾರು, ಎಲ್ಲ ಜೀವಿಗಳು ಅದರೊಳಗಿರ್ತಕ್ಕಂಥ ಮುತ್ತು ಏನಿದೆ, ಮುತ್ತು, ರತ್ನ, ಪಚ್ಚೆ, ಹವಳ, ವಜ್ರ, ವೈಡೂರ್ಯ ಅಂತ ನಾವೇನು ಕರಿತೀವಿ, ಅದು ಆತ್ಮ. ಅದು ಭಗವಂತನೊಂದಿಗೆ ಕನೆಕ್ಟಿವಿಟಿ ಇರುತ್ತೆ. ಅವ್ರ ಹತ್ರ ಒಂದು ಸ್ವರ ಇದೆ, ಅದಕ್ಕೆ ಭಾವಸ್ವರ ಅಂತ ನಾವು ಕರಿತೇವೆ. ಏನು, ಭಗವಂತನ ಜೊತೆಗೆ ಭಗವಂತನ ಹತ್ರ ಒಂದು ವಿಶೇಷವಾದ ಶಕ್ತಿ ಇದೆ, ಅದಕ್ಕೆ ಭಾವಸ್ವರ ಅಂತ ಕರಿತೇವೆ. ಅದೇನಾರು ಆ ಸ್ವರದಲ್ಲಿ ಕರೆದ್ರೆ ಇಲ್ಲಿದ್ದವರೆಲ್ಲ ಏನು ಈಗ ಹೇಳ್ತಾರಲ್ಲ, ಈ ದೇಹನ ಕಳ್ಕೊಂಡು ಆತ್ಮದ ರೂಪದಲ್ಲೆಲ್ಲ ಬದಲಾಗಿ ಹೋಗ್ತಾರೆ ಅಂತ ಹೇಳಿ, ಹಂಗೆಲ್ಲ ಬದಲಾಗಿ ಬಿಟ್ಟು ನಿಂತು ನಿಂತು ಜಾಗದಲ್ಲಿ ಪ್ರಾಣ ಬಿಟ್ಟು ಹೋಗ್ಬಿಡ್ತಾರೆ, ಎಲ್ಲ ಅವ್ರ ಜೊತೆ ಹೋಗ್ಬಿಡ್ತಾರೆ. ಎಲ್ಲಿವರೆಗೆ ಜೀವನವನ್ನು ಭಗವಂತ ಅವಕಾಶ ಕೊಟ್ಟಿದ್ದಾನೆ ಭೂಮಿ ಮೇಲೆ, ಅಲ್ಲಿವರೆಗೆ ಉತ್ತಮವಾಗಿ ಬದುಕಲಿಕ್ಕೆ ಅವಕಾಶ ಆಗೋದು. ಭಗವಂತನ ಕೋಪ ಬಂದ್ಬಿಟ್ರೆ ಇವರೆಲ್ಲ ಸುಮ್ಮನಿರಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಈಗ ನೀವೇ ಯಾವ್ದಾದ್ರು ಒಂದು ಮ್ಯಾಚ್ ಆಡೋಕೆ ಕರ್ಕೊಂಡೋಗಿರ್ತೀವಿ ಅಂತ ಇಟ್ಕೊಳ್ಳಿ, ಜಗಳಾಡ್ತಾ ಕೂತ್ಕೊಂಡ್ರೆ ಅಲ್ಲಿ ನೀವು ಆಟನ ಆಡಿಸ್ತೀರಾ? ಬನ್ನಿ, ನಿಮ್ಗೆ ಆಟನ ಬೇಡ, ಎಂಥದ್ದು ಬೇಡ, ಒಂದು ಆಟ ಆಡಲಿ ಅಂತ ಕರ್ಕೊಂಡು ಬಂದರೆ ಬರೀ ಎಲ್ಲ ಜಗಳ ಮಾಡ್ಕೋತಾರೆ ಅಂತ ಹೇಳ್ಬಿಟ್ಟು ಯಾರು ಅದನ್ನು ಮ್ಯಾನೇಜ್ಮೆಂಟ್ ಮಾಡೋರು ಇರ್ತಾರೆ, ಅವ್ರು ಕರ್ಕೊಬರ್ತಾರೆ ವಾಪಸ್ಸು ಅಲ್ವೇ? ಅದೇ ರೀತಿಯಾಗಿ ಭಗವಂತ ಕೊಟ್ಟಿರ್ತಕ್ಕಂಥ ಈ ಅವಕಾಶವನ್ನು ಮನುಷ್ಯ ಜೀವನ ಹೇಗಿರುತ್ತೆ ಅನ್ನೋದನ್ನು ನೋಡೋದನ್ನು ಬಿಟ್ಟು ತನ್ನ ಸ್ವಚೇಷ್ಟೆ, ತನ್ನ ಸ್ವಾರ್ಥ, ತನ್ನ ದರ್ಪ, ಬಂಡದರ್ಪ, ತನ್ನ ಶಕ್ತಿ ಯಾವುದಿಲ್ಲ. ಆ ಶಕ್ತಿ ಇದ್ದರೆ ನೀವು ಮಕ್ಕಳಾಗಿ ಉಳೀರಿ, ನೀವು ಯೌವನದಲ್ಲೇ ಇರಿ, ಮುದುಕರಾಗಬೇಡಿ, ಮುದುಕಿರೋ ಆಗಬೇಡಿ. ನೀವು ಮುಂದಕ್ಕೆ ಮುದುಕರಾದರೆ ನೀವು ಸಾಯಲೇಬೇಡಿ, ಮಾತು ನೀವೇ ಉಟ್ಕೊಬೇಡಿ ಸಣ್ಣ ಮಕ್ಕಳಾಗಿ ನಿಮ್ಮ ಮನೇಲೆ ಆಸ್ತಿ ಪಾಸ್ತಿ ಸಂಪಾದನೆ ಮಾಡಿ. ಧೈರ್ಯ ಇದೆಯಾ? ಸಾಹಸ ಇದೆಯಾ? ಸಾಮರ್ಥ್ಯ ಇದೆಯಾ? ಶಕ್ತಿ ಇದೆಯಾ? ಯೋಗ್ಯತೆ ಇದೆಯಾ? ಯಾರಿಗಾದರೂ ಆಗುತ್ತಾ? ನಿಮ್ಮ ಜೀವನ, ನಿಮ್ಮ ಅಸ್ತಿತ್ವವೇ ನಿಮಗಿಲ್ಲ ಅಂದಮೇಲೆ ಯಾಕೆ ಸ್ವಾರ್ಥ, ಯಾಕೆ ಜೀವಗಳ ನಷ್ಟ, ಯಾಕೆ ಮೋಹ, ಯಾಕೆ ಅಧರ್ಮ ಅಲ್ವೇ? ಈ ಆಚರಣೆಯನ್ನು ಮಾಡ್ತಾರೆ ಭಗವಂತನ ಕೋಪ ಬಂದರೆ ಈ ರೀತಿಯಾಗಿ ಕರೀತಾರೆ. ಎಲ್ಲರೂ ಕೂಡ ದೇಹವನ್ನು ಬಿಟ್ಟು ಆತ್ಮರೂಪದಲ್ಲಿ ಹೋಗ್ತಾ ಇರ್ತಾರೆ ಉತ್ತಮವಾಗಿರ್ತಕ್ಕಂಥವ್ರು. ಇನ್ನು ಮಿಕ್ಕವ್ರು ಉಳಿದ್ರೆ ಅವ್ರನ್ನ ಸುಟ್ಟಾಕ್ತಾರೋ ಏನು ಮಾಡ್ತಾರೋ ದೇವರಿಗೆ ಗೊತ್ತು. ಹಾಗಾಗಿ ಜೀವನ ಎಂಬತಕ್ಕಂಥದ್ದು ಲಯಬದ್ಧವಾಗಿ, ತೂಕಬದ್ಧವಾಗಿ, ಸಕಾರಾತ್ಮಕವಾಗಿ, ಶುದ್ಧವಾಗಿ, ಶಾಂತಿಯುತವಾಗಿ, ಸಾಮರಸ್ಯದಿಂದ ಬದುಕಲು ಇರ್ತಕ್ಕಂಥ ವೇದಿಕೆ. ಹೇಗೆಂದರೆ ಎಲ್ಲ ಜೀವಗಳಲ್ಲಿ ಆ ಕನೆಕ್ಟಿವಿಟಿ ಇದೆ. ಒಬ್ಬೊಬ್ಬರಿಗೂ ಒಂದು ಹಾಡು ಇಷ್ಟ ಆಗುತ್ತೆ, ಒಬ್ಬೊಬ್ಬರಿಗೂ ಒಂದು ಸ್ವರ ಇಷ್ಟ ಆಗುತ್ತೆ, ಒಬ್ಬೊಬ್ಬರಿಗೂ ಒಂದು ಭಾವ ಇಷ್ಟ ಆಗುತ್ತೆ. ಈ ಇಷ್ಟ ಆಗೋ ಭಾವ ಇದೆಯಲ್ಲ, ಇದು ಯಾರಿಗೂ ತಿಳಿದೇ ಇರ್ತಕ್ಕಂಥದ್ದು ಆತ್ಮ ಪರಮಾತ್ಮನಿಗೆ ಮಾತ್ರ ಗೊತ್ತು. ಆ ಧ್ವನಿ ಏನಾದರೂ ಶ್ರೀಮನ್ನಾರಾಯಣ ಶ್ರೀಕೃಷ್ಣ ರೂಪದಲ್ಲಿ ಕೊಳಲು ನೋಯಿದಾಗ,
ಇಳೆಯ ಮಾವಿನ ಮರದ ಕೆಳಗೆ ಕೊಳಲ ನೋದುತ ಗೊಲ್ಲಗೌಡನ್ ಬಳಸಿನಿಂದ ತೊರುಗಳನ್ನು ಬಳಿಗೆ ಕರೆದನು ಹರುಷದಿ, ಗಂಗೆ ಬಾರೆ ಗೌರಿ ಬಾರೆ ತುಂಗಭದ್ರೆ ನೀನು ಬಾರೆಲೆ
ಅಂತ ಪ್ರೇಮದಲ್ಲಿ ಶ್ರೀಮನ್ನಾರಾಯಣ ಕೊಳಲನ್ನೂದಿ ಕರೆದಾಗ ಎಲ್ಲ ಗೋವುಗಳು ಬಂದು ತನ್ನ ಪಾಡಿಗೆ ತಾನು ಹಾಲನ್ನು ಚೆಲ್ಲಿ ನಂತರದಲ್ಲಿ ಹೋಗಿ ಆಹಾರವನ್ನು ಸೇವನೆ ಮಾಡಲಿಕ್ಕೆ ಹೋಗುವಂತೆ, ಅಂದರೆ ಕೊಳಲಿನ ನಾದದಲ್ಲಿ ಜೀವಗಳ ಒಂದು ಬಂಧನ ಎಂಬತಕ್ಕಂಥದ್ದು ಹೇಗಿದೆಯೋ ಹಾಗೆ ನೀವು ಇನ್ನೊಂದು ಕತೆ ಕೇಳಿರಬೇಕು. ಏನದು? ಅದೇನು ಗೊತ್ತೇ? ಒಬ್ಬರು ಕೊಳಲನ್ನು ಓದ್ತಾ ಊರಿನ ಇಲಿಗಳೆಲ್ಲವನ್ನೂ ಕೂಡ ನಾದದ ಮೂಲಕ ಕರ್ಕೊಂಡು ಹೋಗ್ತಾರಲ್ಲ, ಅದೇ ರೀತಿಯಾಗಿ ಗಮನಿಸಿ, ಶ್ರೀರಾಮಚಂದ್ರ ತ್ರೇತಾಯುಗದಲ್ಲಿ ಹುಟ್ಟಿದಾಗ ಅವರು ಈ ಜನ್ಮ ಸಮಾಪ್ತಿಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಾಗರದಲ್ಲಿ ಹೋಗಿ ಲೀನ ಆಗ್ತಾರೆ. ಆಗ ಯಾರನ್ನೂ ಬಿಟ್ಟು ಹೋಗೋದಿಲ್ಲ. ಪಶು, ಪಕ್ಷಿ, ಜೀವ, ಜಂತು, ಮನು, ಕುಲ ಯಾರೂ ಉಳ್ಕೊಳ್ಳೋದಿಲ್ಲ. ಎಲ್ಲರೂ ಅವ್ರ ಹಿಂದೆ ಹೋಗಿ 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 ಆತ್ಮರೂಪದಲ್ಲಿ ಹೋಗ್ಬಿಡ್ತಾರೆ ಅವ್ರ ಜೊತೆ. ಶ್ರೀಕೃಷ್ಣ ಪರಮಾತ್ಮ ಅಂತಿಮ ಸ್ಥಿತಿಯಲ್ಲಿ, ಆ ಅಂತಿಮ ಸ್ಥಿತಿಯಲ್ಲೂ ಕೂಡ ಅಷ್ಟೇ, ಎಲ್ಲರೂ ಕೂಡ ಈ ಜಡೆಗಳು ರೀತಿಯಾಗಿರ್ತಕ್ಕಂಥ ಬೊಂತೆಗಳೇನಿತ್ತು ಸಾಗರದ ತುದಿಯಲ್ಲಿ ಅಡೆತಡೆಗಳಲ್ಲಿ ಇರ್ತಕ್ಕಂತಹ ಅವುಗಳಲ್ಲಿ ಹೊಡೆದಾಡಿ ಹೊಡೆದಾಡಿ ಎಲ್ಲ ಹೋಗ್ಬಿಡ್ತಾರೆ ಜೊತೆ. ಅಂದರೆ ಭಗವಂತನ ಜೊತೆ ಆ ಶಕ್ತಿ ಇದೆ, ಭಗವಂತನಿಗೆ ಆ ಶಕ್ತಿ ಇದೆ, ಆತ್ಮಗಳ ಜೊತೆ, ಜೀವಗಳ ಜೊತೆ ಅವ್ರದ್ದು ಒಂದು ಸೀಕ್ರೆಟ್ ನಾದ ಇದೆ. ಆ ನಾದಗಳನ್ನು ಊದಿದ್ರು ಅಂದರೆ ಇಲ್ಲಿ ಯಾರೂ ಉಳ್ಕೊಳ್ಳೋದಿಲ್ಲ. ಅಯಸ್ಕಾಂತಕ್ಕೆ ಕಬ್ಬಿಣವ ಹೀರುವ ಶಕ್ತಿ ಹೇಗಿದೆಯೋ, ಅದನ್ನು ಸೆಳೆಯುವ ಶಕ್ತಿ ಹೇಗಿದೆಯೋ, ಅದೇ ರೀತಿಯಾಗಿ ಭಗವಂತನ ಜೊತೆ ಅಯಸ್ಕಾಂತದ ಶಕ್ತಿ ಇದೆ. ಜೀವ, ಆತ್ಮ, ಪರಮಾತ್ಮ ಎಂಬತಕ್ಕಂಥದ್ದೇನಿದೆ, ಬಿಡಿಸಲಾರದ ಬಂಧ, ಅದೆಂದೂ ನಷ್ಟ ಆಗೋದಿಲ್ಲ. ಆ ಬಂಧದ ಸಂಗೀತವನ್ನು ಅವರು ಏನಾದರೂ ಊದಿದ್ರು ಅಂದರೆ ಇಲ್ಲಿ ಯಾರೂ ಇರೋದಿಲ್ಲ, ಎಲ್ಲ ದೇಹಗಳ್ಕೊಂಡು ಆತ್ಮನ ರೂಪದಲ್ಲಿ ಹೋಗ್ಬಿಡ್ತಾರೆ. ಹಾನಿಗಿರೋರಿಗೆ ಕಷ್ಟ. ಹಾಗಾಗಿ ಗಮನಿಸಿ, ಪ್ರವಾಸದ ಈ ಮನುಷ್ಯ ಜೀವನ ಎಲ್ಲರಿಗೂ ಸುಖಕರ, ಸಂತೋಷಕರ, ನೆಮ್ಮದಿ, ಶಾಂತಿಯುತವಾಗಿರಲು ಕಾರ್ಯಾಚರಣೆಯನ್ನು ಮಾಡಿ. ಈರ್ಷೆ, ಮತ್ಸರ, ದ್ವೇಷ, ಹಾನಿಕಾರಕ ಅಧರ್ಮ ಆಚರಣೆಗಳಿಂದ ಜೀವನ ನಷ್ಟ ಮಾಡ್ಕೋಬೇಡಿ. ಏಕೆಂದರೆ ಕೊಟ್ಟಿರ್ತಕ್ಕಂಥ ಭೂಮಿ ಮೇಲೆ ಅವಕಾಶ ಭಗವಂತ ಏನಾದ್ರು ಕೋಪ ಮಾಡಿಕೊಂಡ್ರು ಅಥವಾ ಸಾಕಪ್ಪ ಅನ್ನಿಸ್ಬಿಟ್ರು ಕೂಡ ಕರ್ಕೊಂಡೋಗ್ಬಿಟ್ರೆ ಕಷ್ಟ. ಹಂಗಾರೆ ಮನುಷ್ಯ ಜನ್ಮನೇ ಜೀವನನೇ ಇರೋದಿಲ್ಲ. ಎಲ್ರಿಗೂ ಇದೊಂದು ರೀತಿಯಾಗಿ ಎಚ್ಚರಿಕೆ ಗಂಟೆನೇ. ಅದಕ್ಕೆ ಕಲಿಯುಗದ ಅಂತ್ಯ ಅಂತ ಹೇಳ್ಬಿಟ್ಟಿದ್ದಾರೆ. ನೋಡೋಣ.